ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾಮ ರಾವಣರ ನಡುವೆ ಘನಘೋರವಾದ ಯುದ್ಧವು ಸಾಗಿದೆ. ನಿರಂತರವಾಗಿ ಶ್ರೀರಾಮಚಂದ್ರನು ರಾವಣನ ತಲೆಗಳನ್ನು ಆತನ ತೋಳುಗಳನ್ನು ಕತ್ತರಿಸುತ್ತಿದ್ದರೂ ಪದೇ ಪದೇ ತಲೆ ತೋಳುಗಳು ಚಿಗುರುತ್ತಲೇ ಇವೆ. ಒಂದು ಹಂತದಲ್ಲಿ ಯುದ್ಧವು ಘೋರವಾಗಿ ರಾವಣನು ಮೂರ್ಛಿತನಾದಾಗ ಆತನ ಸಾರಥಿಯು ಆತನನ್ನು ಯುದ್ಧರಂಗದಿಂದ ಹೊರಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಇತ್ತ ಸೀತೆಯೂ ಕೂಡ ತ್ರಿಜಟೆಯಿಂದ ಈ ವಿಚಾರವನ್ನು ತಿಳಿದವಳಾಗಿ ಈ ರಾವಣನು ಸಾಯುವುದೇ ಇಲ್ಲವೇನೋ ಎಂದು ಗಾಬರಿಗೊಂಡಿದ್ದಾಳೆ. ಆಗ ತ್ರಿಜಟೆಯು ಅವಳಿಗೆ ಸಮಾಧಾನವನ್ನು ಹೇಳಿ, ರಾವಣನ ಹೃದಯದಲ್ಲಿ ಜಾನಕಿಯು ನೆಲೆಸಿರುವುದರಿಂದ, ಆ ಜಾನಕಿಯ ಹೃದಯದಲ್ಲಿ ಶ್ರೀರಾಮಚಂದ್ರನು ಇರುವುದರಿಂದ, ಶ್ರೀರಾಮಚಂದ್ರನ ಉದರದೊಳಗೆ ಸಕಲ ಬ್ರಹ್ಮಾಂಡಗಳು ಇರುವುದರಿಂದ, ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನು ರಾವಣನ ಹೃದಯಕ್ಕೆ ಬಾಣವನ್ನು ಬಿಡುತ್ತಿಲ್ಲ. ಆತನ ತಲೆಗಳನ್ನು ತರಿಯುತ್ತಾ ಒಂದು ಹಂತದಲ್ಲಿ ವ್ಯಾಕುಲನಾಗಿ ಆತನಿಗೆ ಸೀತೆಯ ಧ್ಯಾನವು ಮರೆತು ಹೋದಾಗ ಆ ಕ್ಷಣದಲ್ಲಿಯೇ ಆತನ ಹೃದಯವನ್ನು ಭೇದಿಸಿ ಆ ಶ್ರೀರಾಮಚಂದ್ರನು ರಾವಣನನ್ನು ಕೊಲ್ಲಲಿದ್ದಾನೆ ಎಂದು ತ್ರಿಜಟೆಯು ಸೀತೆಗೂ ಸಮಾಧಾನವನ್ನು ಹೇಳಿದ್ದಾಳೆ. ಇತ್ತ ರಾವಣನು ಮೂರ್ಛಿತನಾಗಿದ್ದವನು ಎಚ್ಚೆತ್ತುಕೊಂಡು ಸಾರಥಿಯನ್ನು ಯುದ್ಧರಂಗದಿಂದ ವಿಮುಖನಾಗಿಸಿದ್ದುದಕ್ಕೆ ಆಕ್ಷೇಪಿಸುತ್ತಿದ್ದಾನೆ. ಸಾರಥಿಯು ಆತನಿಗೆ ಸಮಾಧಾನವನ್ನು ಹೇಳಿ ಬೆಳಗಾದೊಡನೆ ಪುನಃ ಯುದ್ಧರಂಗಕ್ಕೆ ಆ ರಾವಣನನ್ನು ಕರೆದುಕೊಂಡು ಬಂದಿದ್ದಾನೆ. ಧಾಯೇಜು ಮರ್ಕಟ ಬಿಕಟ ಭಾಲು ಕರಾಲ ಕರ ಭೂಧರ ಧರ ಅತಿ ಕೋಪ ಕರಹಿ ಪ್ರಹಾರ ಮಾರತ ಭಜಿ ಚಲೇ ರಜನೀಚರ ಬಿಚಲಾಯಿ ಹದಲ ಬಲವಂತ ಕೇಸನ ಘೇರಿ ಪುನಿ ರಾವನುಲಿಯು ಚಹುದಿಸಿ ಚಪೇಟನಿ ಮಾರಿನ ಕನಿ ವಿದಾರಿತನು ವ್ಯಾಕುಲಕಿಯೋ. ಭಯಂಕರರು ವೀರರು ಆದ ವಾನರ ಭಲ್ಲೂಕಗಳು ಪರ್ವತಗಳನ್ನು ಹಿಡಿದೆತ್ತಿ ಮುನ್ನುಗ್ಗಿದವು. ಅವು ಕ್ರೋಧ ತಪ್ತರಾಗಿ ರಕ್ಕಸರ ಮೇಲೆ ಪ್ರಹಾರ ಮಾಡುತ್ತಿದ್ದವು. ಅವರ ಹೊಯ್ಲನ್ನು ತಡೆಯಲಾರದೆ ರಕ್ಕಸರು ಕಾಲ್ತೆಗೆದರು. ಮಹಾಬಲಿಗಳಾದ ವಾನರರು ಶತ್ರು ಸೇನೆಯನ್ನು ಅಲ್ಲೋಲ ಕಲ್ಲೋಲಗೈದು ರಾವಣನನ್ನು ಮುತ್ತಿದರು. ಸುತ್ತಲೂ ಎತ್ತೆತ್ತಿನಿಂದಲೂ ಗುದ್ದಿ ಉಗುರುಗಳಿಂದ ಪರಚಿ ಅವನ ಮೈಯನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದರು. ದೇಕಿ ಮಹಾಮರ್ಕಟ ಕಬಲ ರಾವಣ ಕೀನ್ಹ ವಿಚಾರ ಅಂತರಹಿತ ಹೋಯಿ ನಿಮಿಷ ಮಹುಕೃತ ಮಯಾ ಬಿಸ್ತಾರ.
ಮಹಾವಾನರರು ತುಂಬಾ ಪ್ರಬಲರೆಂದರಿತು ರಾವಣನು ಅಂತರ್ಧಾನನಾಗಿ ಒಂದು ಕ್ಷಣದಲ್ಲಿ ತನ್ನ ಮಾಯೆಯನ್ನು ಬೀಸಿದನು. ಜಬಕೀನ್ಹತೇಹಿ ತೆಹಿ ಪಾಷಂಡ ಭಯ ಪ್ರಗಟ ಜಂತು ಪ್ರಚಂಡ ಬೇತಾಲ ಭೂತ ಪಿಸಾಚಕರ ಧರೆ ಧನು ನಾರಾಚ ಜೋಗಿನಿ ಗಹೇ ಕರ ಬಾಲ ಏಕ ಹಾತ ಮನುಜ ಕಪಾಲ ಕರಿ ಸದ್ಯ ಸೋನಿತ ಪಾನ ನಾಚಹಿ ಕರಹಿ ಬಹುಗಾನ ಧರುಮಾರು ಬೋಲಹಿ ಘೋರ ರಹಿ ಪೂರಿ ಧುನಿ ಚಹುನಾವರ ಮುಖ ಬಾಯಿ ದಾವಹಿ ಖಾನ ತಬಲಗೆ ಕೀ ಸಪರಾನ ಜಹ ಜಾಹಿ ಮರ್ಕಟ ಭಾಗಿ ತಹ ಭರತ ದೇಕಹಿ ಆಗಿ ಭಯೆ ಸಿಕಲ ಬಾನರ ಭಾಲು ಪುನಿಲಾಗ ಬರಶೈ ಬಾಲು ಜಹ ತಹ ಥಕಿತ ಕೆರಿತೀಸ ಗರ್ಜೆವು ಬಹುರಿ ದಸ ಸೀಸ ಲಕ್ಷ್ಮಣ ಕಪೀಸ ಸಮೇತ ಭಯ ಸಕಲ ಬೀರ ಅಚೇತ ಹಾ ರಾಮ ರಾ ರಘುನಾಥ ಕಹಿ ಸುಭಟ ಮೀಜುಹಿ ಹಾತ ಇಹಿ ವಿಧಿ ಸಕಲ ಬಲ ತೋರಿ ತೆಹಿ ಕೀನ್ಹ ಕಪಟ ಬಹೋರಿ ಪ್ರಗಟೆಸಿ ವಿಪುಲ ಹನುಮಾನ ಧಾಯೇ ಗಹೇ ಪಾಷಾಣ ತಿನ್ಹ ರಾಮ ಘೇರೆ ಜಾಯಿ ಜಹು ಚಹು ದಿಸಿ ಬರೋಥ ಬನಾಯಿ ಮಾರಹು ಧರಹು ಜನಿ ಜಾಯಿ ಟಕಟಹಿ ಪೂಛ ಉಠಾಯಿ ದಹ ದಿಸಿ ಲಗೂರ ಬಿರಾಜ ತೆಹಿ ಮಧ್ಯ ಕೋಸಲ ರಾಜ. ಅವನು ಮಾಯಾಶಕ್ತಿಯನ್ನು ವಿಸ್ತರಿಸಿದಾಗ ಭಯಂಕರ ಜೀವಿಗಳು ಒಡಮೂಡಿದವು. ಭೂತ ಬೇತಾಳ ಪಿಶಾಚಿಗಳು ಕೈಯಲ್ಲಿ ಬಿಲ್ಲು ಬಾಣ ಹಿಡಿದುಕೊಂಡು ಬಂದವು. ಯೋಗಿನಿಯರು ಒಂದು ಕೈಯಲ್ಲಿ ಕರವಾಳವನ್ನು ಮತ್ತೊಂದರಲ್ಲಿ ನರಕಪಾಲವನ್ನು ಹಿಡಿದುಕೊಂಡು ಹೊಚ್ಚ ಹೊಸ ನೆತ್ತರನ್ನು ಕುಡಿಯುತ್ತಾ ಕುಣಿಯುತ್ತಾ ಹಾಡಿ ಅಳತೊಡಗಿದರು. ಹಿಡಿ ಬಡಿ ಕೊಲ್ಲು ಎಂದು ಕೂಗುತ್ತಿದ್ದ ಘೋರ ಶಬ್ದವು ದಶ ದಿಶೆಗಳಲ್ಲಿ ತುಂಬಿ ಹೋಯಿತು. ಅವರು ಬಾಯಿ ತೆರೆದು ಸಿಕ್ಕಿದ್ದೆಲ್ಲವನ್ನು ಕಬಳಿಸಲು ಮುನ್ನುಗ್ಗುತ್ತಿದ್ದರು. ಆಗ ವಾನರರು ಓಡತೊಡಗಿದರು. ಅವರು ಎತ್ತ ಓಡಿದರತ್ತ ಭಯಂಕರ ಅಗ್ನಿ ಜ್ವಾಲೆ ಕಾಣಿಸಿಕೊಂಡಿತು. ಕಪಿ ಕರಡಿಗಳು ತತ್ತರಿಸಿ ತಲ್ಲಣಿಸಿ ಹೋದರು. ಅನಂತರ ರಾವಣನು ಮರಳಿನ ಮಳೆಗರೆಯತೊಡಗಿದನು. ವಾನರರನ್ನು ಕಪಟೋಪಾಯದಿಂದ ಅವನು ಸ್ತಂಭಿತರನ್ನಾಗಿ ಮಾಡಿ ಗರ್ಜಿಸಿದನು. ಲಕ್ಷ್ಮಣ ಸುಗ್ರೀವ ಸಹಿತ ಎಲ್ಲ ವೀರಾಧಿವೀರರು ಪ್ರಜ್ಞಾಶೂನ್ಯರಾದರು. ಹಾ ರಾಮ, ಹಾ ರಘುನಾಥ ಎಂದು ಕೂಗುತ್ತಾ ಆ ಮಹಾಯೋಧರೆಲ್ಲ ಏನೂ ತೋಚದೆ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದರು. ಈ ವಿಧವಾಗಿ ಅವರನ್ನು ದುರ್ಬಲರನ್ನಾಗಿಸಿ ರಾವಣನು ಮತ್ತೊಂದು ಮಾಯೆಯನ್ನು ರಚಿಸಿದನು. ಆ ಮಾಯಾ ಪ್ರಭಾವದಿಂದ ಅಸಂಖ್ಯಾತ ಹನುಮಂತರು ಕೈಯಲ್ಲಿ ಬಂಡೆಗಳನ್ನು ಹಿಡಿದುಕೊಂಡು ಪ್ರಕಟರಾದರು.
ಅವರು ಎತ್ತ ಕಡೆಯಿಂದಲೂ ಸುತ್ತುವರೆದು ಒಂದು ದಳವಾಗಿ ರಾಮನನ್ನು ಮುತ್ತಿದರು. ಅವರೆಲ್ಲ ಬಾಲವನ್ನೆತ್ತಿಕೊಂಡು ಹಲ್ಲು ಕಿರಿಯುತ್ತಾ ಕಿರುಚುತ್ತಾ ಹಿಡಿದುಕೋ ತಪ್ಪಿಸಿಕೊಂಡಾನು ಎಂದು ಕೂಗುತ್ತಿದ್ದರು. ಅವರ ಬಾಲಗಳು ದಶ ದಿಶೆಗಳಲ್ಲಿಯೂ ಹಬ್ಬಿದ್ದವು. ಅವುಗಳ ನಡುವೆ ಕೋಸಲ ರಾಜನಾದ ಶ್ರೀರಾಮನು ಕಂಗೊಳಿಸಿದನು. ತೆಹಿ ಮಧ್ಯ ಕೋಸಲ ರಾಜ ಸುಂದರ ಶ್ಯಾಮತನ ಸೋಭಾಲಹಿ ಜನು ಇಂದ್ರಧನುಷ ಅನೇಕ ಕೀ ಬರಬಾರಿ ತುಂಗ ಲಮತಮಾಲಹಿ ಪ್ರಭು ದೇಖಿ ಹರ್ಷ ವಿಷಾದ ಉರಸುರ ಬದತ ಜಯ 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 ಕರಿ ರಘುಬೀರ ಏಕಹಿ ತೀರ ಕೋಪಿ ನಿಮೇಶ ಮಹುಮಾಯಾ ಹರಿ ಮಾಯಾ ಬಿಗತ ಕಪಿ ಭಾಲು ಹರಷೆ ಬಿಟಪಗಿರಿ ಗಹಿ ಸಬ ಪಿರೆ ಸರ ನಿಕರ ಛಾಡೆ ರಾಮ ರಾವಣ ಬಾಹು ಸಿರ ಪುನಿ ಮಹಿಗಿರೆ ಶ್ರೀರಾಮ ರಾವಣ ಸಮರ ಚರಿತ ಅನೇಕ ಕಲ್ಪ ಜೋಗಾವಹಿ ಸತಶೇಷ ಸಾರದ ನಿಗಮ ಕಬಿತೆವು ತದಪಿ ಪಾರನ ಪಾವಹಿ. ಅವುಗಳ ನಡುವೆ ಕೋಸಲಾಧೀಶ ಶ್ರೀರಾಮನ ಶ್ಯಾಮ ಸುಂದರ ಶರೀರವು ಎತ್ತರವಾದ ತಮಾಲ ವೃಕ್ಷದ ಸುತ್ತಲೂ ಅನೇಕ ಕಾಮನ ಬಿಲ್ಲುಗಳ ಬೇಲಿ ಹಾಕಲ್ಪಟ್ಟಿದೆಯೋ ಎಂಬಂತೆ ಕಂಗೊಳಿಸುತ್ತಿತ್ತು. ಪ್ರಭುವನ್ನು ಕಂಡು ದೇವತೆಗಳು ಹರ್ಷ ವಿಷಾದಗಳಿಂದ ಕೂಡಿದವರಾಗಿ ಜಯ ಜಯಕಾರ ಮಾಡತೊಡಗಿದರು. ಆಗ ಶ್ರೀರಾಮನು ಕುಪಿತನಾಗಿ ಒಂದೇ ಬಾಣದಿಂದ ನಿಮೇಷ ಮಾತ್ರದಲ್ಲಿ ರಾವಣನ ಎಲ್ಲ ಮಾಯೆಯನ್ನು ತೊಡೆದು ಹಾಕಿದನು. ಮಾಯೆ ದೂರವಾಗುತ್ತಲೇ ವಾನರ ಬಲ್ಲೂಕ ವೀರರು ಹರ್ಷಿತರಾದರು. ಹೆಮ್ಮರ ಹೆಬ್ಬಂಡೆ ಬೆಟ್ಟಗಳನ್ನೇ ಕಿತ್ತುಕೊಂಡು ಅವರು ಮುನ್ನುಗ್ಗಿದರು. ಶ್ರೀರಾಮನು ಬಾಣ ಸಮೂಹವನ್ನು ಪ್ರಯೋಗಿಸಿದನು. ಅದರಿಂದ ರಾವಣನ ಕೈ ಮತ್ತು ತಲೆಗಳು ಮತ್ತೆ ಕಡಿದು ಬಿದ್ದವು. ರಾಮ ರಾವಣರ ಸಮರ ಚರಿತ್ರೆಯನ್ನು ಶತಶೇಷರಾಗಲಿ, ಶಾರದೆಯರಾಗಲಿ, ಕವಿಗಳಾಗಲಿ ಕಲ್ಪಾಂತರಗಳವರೆಗೂ ಹಾಡುತ್ತಾ ಕುಳಿತರೂ ಮುಗಿಯುವಂತಹುದಲ್ಲ. ತಾಕೆ ಗುಣಗಣ ಕಚು ಕಹೆ ಜಡಮತಿ ತುಳಸೀದಾಸ ಜಿಮಿ ನಿಜ ಬಲ ಅನುರೂಪತೆ ಮಾಚಿ ಉಡಯಿ ಆಕಾಶ ಕಾಟೇ ಸಿರಭುಜ ಬಾರ ಬಹುಮರತನ ಭಟಲಂಕೇಶ ಪ್ರಭು ಕ್ರೀಡತ ಸುರಸಿದ್ಧ ಮುನಿ ವ್ಯಾಕುಲ ದೇಕಿ ಕಲೇಸ. ಅಲ್ಪಶಕ್ತಿಯುಳ್ಳ ಒಂದು ನೊಣವು ತನ್ನ ಶಕ್ತಿಗೆ ಅನುಗುಣವಾಗಿ ಅನಂತಾಕಾಶದಲ್ಲಿ ಹಾರುವಂತೆ ಮಂದಬುದ್ಧಿಯಾದ ತುಳಸಿದಾಸನು ಆ ಅಪೂರ್ವ ಯುದ್ಧ ವಿಶೇಷಗಳನ್ನು ಸ್ವಲ್ಪ ವರ್ಣಿಸುತ್ತಿರುವನು. ರಾವಣನ ತಲೆಗಳನ್ನು ತೋಳುಗಳನ್ನು ಮತ್ತೆ ಮತ್ತೆ ರಾಮನು ಕತ್ತರಿಸಿ ಹಾಕಿದನು. ಆದರೂ ವೀರನಾದ ರಾವಣನು ಸಾಯಲಿಲ್ಲ. ಪ್ರಭುವೇನೋ ಲೀಲೆಗೈಯುತ್ತಿರುವನು. ಆದರೆ ಸುರರು, ಸಿದ್ಧರು, ಮುನಿಗಳು ಮಾತ್ರ ಅದನ್ನು ನೋಡಿ ಶ್ರೀರಾಮನು ಕ್ಲೇಶ ಪಡುತ್ತಿರುವನು ಎಂದೇ ಭಾವಿಸಿದರು. ಕಾಟತ ಬಡಹಿ ಸೀಸ ಸಮುದಾಯೇ ಜಿಮಿ ಪ್ರತಿಲಾಭ ಲೋಭ ಅಧಿಕಾಯೇ ಮರಯಿನ ರಿಪು ಶ್ರಮ ಭಯವು ವಿಶೇಷ, ರಾಮ ವಿಭೀಷಣ ತನ ತಬ ದೇಖ. ಉಮಾ ಕಾಲ ಮರ ಜಾಕಿ ಈಛಾ, ಸೋ ಪ್ರಭು ಜನಕರ ಪ್ರೀತಿ ಪರೀಕ್ಷಾ. ಸುನು ಸರ ಭಗ್ಯ ಚರಾಚರ ನಾಯಕ, ಪ್ರಣತ ಪಾಲ ಸುರ ಮುನಿ ಸುಖದಾಯಕ. ನಾಭಿಕುಂಡ ಪೀಯೂಷ ಬಸಯಾಕೆ, ನಾಥ ಜೀಯತ ರಾವನು ಬಲತಾಕೆ. ಸುನತ ವಿಭೀಷಣ ಬಚನ ಕೃಪಾಲ, ಹರ್ಷಿ ಗಹೇ ಕರ ಬಾನ ಕರಾಲ. ಅಸುಬಹೋ ನಲಾಗೆ ತಪನಾನ, ರೋವಹಿ ಖರ ಸೃಕಾಲ ಬಹು ಸ್ವಾನ. ಬೋಲಹಿ ಖಗ ಜಗ ಆರತಿ ಹೇತು, ಪ್ರಗಟ ಭಯೇ ನ ಭಜ ಹತಃ ಕೇತು. ದಸ ದಿಸಿ ದಾಹ ಹೋನ ಅತಿಲಾಗ, ಭಯವು ಪರಬಬಿನು ರಭಿ ಉಪರಾಗ. ಮಂದೋದರಿ ಉರ ಕಂಪತಿ ಭಾರಿ, ಪ್ರತಿಮಾ ಸ್ರವಹಿ ನಯನ ಮಗ ಭಾರಿ. ಪ್ರತಿಯೊಂದು ಲಾಭದಿಂದಲೂ ಲೋಭವು ಹೆಚ್ಚುವಂತೆ, ರಾವಣನ ಶಿರಗಳ ಸಮೂಹವು ಕತ್ತರಿಸುವಂತೆ ಹೆಚ್ಚೆಚ್ಚು ಚಿಗುರುತ್ತಿದ್ದವು. ಶತ್ರುವು ಸಾಯಲೊಲ್ಲ ಪರಿಶ್ರಮ ಹೆಚ್ಚಾಯಿತು. ಆಗ ಶ್ರೀರಾಮಚಂದ್ರನು ವಿಭೀಷಣನತ್ತ ಕಣ್ಣು ಹಾಯಿಸಿದನು. ಶಿವನು ಹೇಳುತ್ತಿದ್ದಾನೆ, ಉಮೆ, ಇಚ್ಛಾ ಮಾತ್ರದಿಂದ ಅಂತಕನನ್ನು ಅಂತ್ಯಗೊಳಿಸಬಲ್ಲ ಪ್ರಭುವು ತನ್ನ ಭಕ್ತನ ಪ್ರೇಮವನ್ನು ಪರೀಕ್ಷಿಸುತ್ತಿರುವನು. ವಿಭೀಷಣನು ಹೇಳಿದನು, ಓ ಸರ್ವಜ್ಞನೇ, ಚರಾಚರ ಪ್ರಭುವೇ, ಶರಣಾಗತ ಸಂರಕ್ಷಕ, ದೇವತೆಗಳಿಗೂ ಮುನಿಗಳಿಗೂ ಸುಖವನ್ನು ಕರುಣಿಸುವವನೇ, ಹೇಳು. ರಾವಣನ ನಾಭೀಕುಂಡದಲ್ಲಿ ಅಮೃತ ಕಲಶವಿದೆ. ಸ್ವಾಮಿ, ಅದರ ಪ್ರಭಾವದಿಂದ ಅವನು ಅಮರನಾಗಿದ್ದಾನೆ. ವಿಭೀಷಣನ ವಚನಗಳನ್ನು ಕೇಳಿ ಕೃಪಾಳುವಾದ ಶ್ರೀರಾಮನು ಪ್ರಸನ್ನನಾಗಿ ಕೈಗೆ ಕರಾಳವಾದ ಬಾಣವನ್ನು ತೆಗೆದುಕೊಂಡನು. ಆಗ ನಾನಾ ವಿಧವಾದ ಅಪಶಕುನಗಳಾದವು. ಅನೇಕಾನೇಕ ಕತ್ತೆಗಳು, ನರಿಗಳು, ನಾಯಿಗಳು ರೋಧಿಸತೊಡಗಿದವು. ಜಗತ್ತಿನ ದುಃಖವನ್ನು, ಅಶುಭವನ್ನು ಪ್ರಕಟಿಸಲೆಂದು ಪಕ್ಷಿಗಳು ಕರ್ಕಶವಾಗಿ ಉಲಿಯತೊಡಗಿದವು. ಆಕಾಶದಲ್ಲಿ ಧೂಮಕೇತುಗಳು ಕಾಣಿಸಿಕೊಂಡವು. ದಶ ದಿಶೆಗಳಲ್ಲೂ ದಳ್ಳುರಿ ಎದ್ದಿತು. ಸರ್ವಕಾಲ ಅಥವಾ ಯೋಗವಿಲ್ಲದೆಯೇ ಸೂರ್ಯಗ್ರಹವಾಗತೊಡಗಿತು. ಮಂಡೋದರಿಯ ಎದೆ ಕಂಪಿಸಿತು. ಶಿಲಾಮೂರ್ತಿಗಳ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ಅತಿ ಮಾರುದಹಿ ರುದಹಿ ಪಬಿಪಾತ ನಭ ಅತಿ ಬಾತ ಬಹಡೋಲತಿ ಮಹಿ ಬರಿಷಹಿ ಬಲಾಹಕ ರುಧಿರ ಕಚರಜ ಅಶುಭ ಅತಿ ಸಕ ಕೋಕಹಿ ಉತಪಾತ ಅಮಿತ ಬಿಲೋಕಿ ನಭಸುರ ಬಿಕಲ ಬೋಲಗಿ ಜಯ ಜಯೇ.
ಸುರಸಭಯ ಜಾನಿ ಕೃಪಾಲ ರಘುಪತಿ ಚಾಪ ಸರಬೋರತ ಭಯೇ. ದೇವ ಪ್ರತಿಮೆಗಳು ರೋಧಿಸತೊಡಗಿದವು. ಆಕಾಶದಿಂದ ವಜ್ರಪಾತ ಸಂಭವಿಸಿತು. ವಾಯುವು ಅತ್ಯಂತ ಪ್ರಚಂಡವಾಗಿ ಬೀಸತೊಡಗಿತು. ಭೂಕಂಪವಾಯಿತು. ಮೋಡಗಳು ರಕ್ತವನ್ನು, ಕೂದಲುಗಳನ್ನು, ಧೂಳನ್ನು ಸುರಿಸಿದವು. ಈ ಪ್ರಕಾರ ವರ್ಣನಾತೀತ ಅಮಂಗಳಗಳಾದವು. ಅಂತ್ಯವಿಲ್ಲದ ಉತ್ಪಾತಗಳನ್ನು ನೋಡಿ ಆಕಾಶದಲ್ಲಿ ದೇವತೆಗಳು ವಿಕಲರಾಗಿ ಜಯ ಜಯಕಾರವನ್ನು ಮಾಡತೊಡಗಿದರು. ದೇವತೆಗಳು ಭಯಭ್ರಾಂತರಾಗಿರುವುದನ್ನು ನೋಡಿ ಕೃಪಾಳುವಾದ ಶ್ರೀ ರಘುನಾಥನು ಧನುಸ್ಸಿಗೆ ಶರಸಂಧಾನವನ್ನು ಮಾಡಿದನು. ಕೈಂಚಿ ಸರಾಸನ ಶ್ರವಣಲಗಿ ಕಾಡೇ ಸರ ಏಕತೀಸ ರಘುನಾಯಕ ಸಾಯಕ ಚಲೇ ಮಾನಹು ಕಾಲ ಫನೀಸ. ಧನುಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ಶ್ರೀ ರಘುವೀರನು ಒಂದೇ ಬಾರಿಗೆ 31 ಬಾಣಗಳನ್ನು ಪ್ರಯೋಗಿಸಿದನು. ಅವು ಕಾಲ ಸರ್ಪದಂತೆ ಮುನ್ನುಗ್ಗಿದವು. ಸಾಯಕ ಏಕನಾಭೀ ಸರಸೋಷ ಅಪರಲಗೆ ಭುಜ ಸಿರಕರಿ ರೋಷ ಲೈ ಸಿರ ಬಾಹು ಚಲೆ ನಾರಾಚ ಸಿರ ಭುಜ ಹೀನ ರುಂಡ ಮಹಿನಾಚ ಧರನಿ ಧಸಯಿ ಧರ ಧಾವ ಪ್ರಚಂಡ ಅವಸರ ಹತಿ ಪ್ರಭು ಕೃತ ಕೃತದುಯಿ ಖಂಡ ಗರ್ಜವು ಮರತ ಘೋರದವ ಭಾರಿ ಕಹಾರಾಮುರನ ಹತೌಪಚಾರಿ ಡೋಲಿ ಭೂಮಿ ಗಿರತ ದಸಕಂಧರ ಸುಬಿತ ಸಿಂಧು ಸರಿ ದಿಗ್ಗಜ ಬೋಧರ ಧರಣಿ ಪರೇವು ದ್ವೌ ಖಂಡ ಬಡಾಯಿ ಚಾಪಿ ಭಾಲು ಮರ್ಕಟ ಸಮುದಾಯಿ ಮಂದೋದರಿ ಆಗೇ ಭುಜ ಸೀಸ ಧರಿಸರ ಚಲೆ ಜಹಾ ಜಗದೀಸ ಅಭಿಸೇ ಸಬ ನಿಷಂಗ ಮಹುಜಾಯಿ ದೇಕಿ ಸುರನ ದುಂದುಭಿ ಬಜಾಯಿ ತಾಸು ತೇಜ ಸಮಾನ ಪ್ರಭು ಆನನ ಹರ್ಷೇ ದೇಖಿ ಸಂಭು ಚತುರಾನನ ಜಯ ಜಯ ಧ್ವನಿ ಪೂರಿ ಬ್ರಹ್ಮಾಂಡ ಜಯ ರಘುಬೀರ ಪ್ರಬಲ ಭುಜದಂಡ ಭರಷಹಿ ಸುಮನ ದೇವ ಮುನಿ ಬೃಂದ ಜಯ ಕೃಪಾಲ ಜಯ ಜಯತಿ ಮುಕುಂದ. ಒಂದು ಬಾಣವು ರಾವಣನ ನಾಭಿಯ ಅಮೃತ ಕಲಶವನ್ನು ಒಣಗಿಸಿಬಿಟ್ಟಿತು. ಉಳಿದ 30 ಬಾಣಗಳು ಸಿಡಿಗುಟ್ಟುತ್ತಾ ಅವನ 10 ತಲೆಗಳಿಗೆ, 20 ತೋಳುಗಳಿಗೆ ತಾಕಿದವು. ಅವು ತಲೆ ಭುಜಗಳನ್ನು ಹಾರಿಸಿಕೊಂಡು ಹೋದವು. ತಲೆ ಭುಜಗಳಿಲ್ಲದ ಅವನ ಮುಂಡವು ಭೂಮಿಯ ಮೇಲೆ ಕುಣಿಯತೊಡಗಿತು. ಆ ಮುಂಡವು ಪ್ರಚಂಡ ವೇಗದಲ್ಲಿ ಧಾವಿಸಿತು. ಅದರಿಂದ ಭೂಮಿಯು ನಡುಗಿತು. ಆಗ ಪ್ರಭುವು ಒಂದು ಬಾಣದಿಂದ ಅದನ್ನು 2 ಹೋಳಾಗಿಸಿದನು. ಸಾಯುವಾಗ ರಾವಣನು ಗರ್ಜಿಸುತ್ತಾ, ರಾಮನೆಲ್ಲಿ? ನಾನು ಅವನನ್ನು ಮೂದಲಿಸಿ ಯುದ್ಧದಲ್ಲಿ ಕೊಂದು ಬಿಡುತ್ತೇನೆ ಎಂದು ಹೇಳಿದನು. ರಾವಣನು ಧರಾಶಾಯಿಯಾದಾಗ ಭೂಮಿ ಕಂಪಿಸಿತು. ಸಮುದ್ರಗಳು, ನದಿಗಳು, ದಿಗ್ಗಜಗಳು, ಪರ್ವತಗಳು ಕ್ಷುಬ್ಧಗೊಂಡವು.
ರಾವಣನ ಮುಂಡದ ಎರಡು ತುಂಡುಗಳು ನೆಲಕ್ಕುರುಳಿದವು. ಆಗ ಅದರ ಬುಡಕ್ಕೆ ಸಿಕ್ಕಿ ಕರಡಿ ಕಪಿಗಳ ಸಮೂಹ ಅಪ್ಪಚ್ಚಿಯಾಯಿತು. ರಾವಣನ ತೋಳುಗಳನ್ನು ತಲೆಗಳನ್ನು ಮಂಡೋದರಿಯ ಎದುರಿಗೆ ಚೆಲ್ಲಿ ರಾಮ ಬಾಣಗಳು ಮರಳಿ ಬಂದು ಜಗದೀಶ್ವರನಾದ ಶ್ರೀರಾಮನ ತೂಣೀರವನ್ನು ಹೊಕ್ಕವು. ಇದನ್ನು ಕಂಡ ಸುರರು ದೇವದುಂದುಬಿಗಳನ್ನು ನುಡಿಸಿದರು. ರಾವಣನ ತೇಜಸ್ಸು ಪ್ರಭುವಿನ ಅನನದಲ್ಲಿ, ಅಂದರೆ ಆತನ ಮುಖದಲ್ಲಿ ಲೀನವಾಯಿತು. ಇದನ್ನು ಕಂಡು ಹರವಿರಿಂಚಿಗಳು ಹರ್ಷಗೊಂಡರು. ಬ್ರಹ್ಮಾಂಡದಲ್ಲಿ ಜಯ ಜಯಕಾರ ಧ್ವನಿ ತುಂಬಿಹೋಯಿತು. ಪ್ರಬಲ ಭುಜದಂಡವುಳ್ಳ ಶ್ರೀ ರಘುವೀರನಿಗೆ ಜಯವಾಗಲಿ, ಜಯವಾಗಲಿ, ಕೃಪಾಳುವಾದ ಮುಕುಂದನಿಗೆ ಜಯವಾಗಲಿ ಎಂದು ಕೊಂಡಾಡುತ್ತಾ ದೇವತೆಗಳು ಮುನಿಗಳು ಪುಷ್ಪ ವೃಷ್ಟಿಗೈದರು. ಜಯ ಕೃಪಾ ಕಂದ ಮುಕುಂದ ದ್ವಂದ್ವ ದ್ವಂದ್ವ ಹರನ ಸರನ ಸುಖ ಪ್ರದ ಪ್ರಭೋ ಕಲದಲ ಬಿದಾರನ ಪರಮ ಕಾರಣ ಕಾರುಣೀಕ ಸದಾ ವಿಭೋ ಸುರದಮನ ಬರಶಹಿ ಹರ್ಷ ಸಂಕುಲ ಬಾಜದುಂದು ಬಿಗಹಗಹಿ ಸಂಗ್ರಾಮ ಅಂಗನ ರಾಮ ಅಂಗ ಅನಂಗ ಬಹು ಸೋಭಾಲಗಿ ಸಿರ ಜಟಾ ಮುಕುಟ ಪ್ರಸೂನ ಬಿಚ ಬಿಚ ಅತಿ ಮನೋಹರ ರಾಜಹಿ ಜನು ನೀಲಗಿರಿ ಪರ ತಡಿತ ಪಟಲ ಸಮೇತ ಉಡುಗನ ಬಾಜಹಿ ಭುಜದಂಡ ಸರಕೋದಂಡ ಭೇರತ ರುಧಿರ ಕನತನ ಅತಿ ಬನೆ ಜನುರಾಯ ಮುನಿತಮಾಲ ಪರ ಬೈಠಿ ವಿಪುಲ ಸುಖ ಆಪನೆ. ಶ್ರೀರಾಮನನ್ನು ದೇವತೆಗಳು ಇಂತು ಸ್ತುತಿಸುತ್ತಿರುವರು. ಓ ಕರುಣಾನಿಧಿ, ಮೋಕ್ಷಪ್ರದಾಯಕ ಮುಕುಂದ, ರಾಗದ್ವೇಷಗಳು, ಹರ್ಷ ಶೋಕ, ಜನನ ಮರಣ ಮೊದಲಾದ ದ್ವಂದ್ವಗಳನ್ನು ಹರಿಸುವವನೇ, ಶರಣಾಗತನಿಗೆ ಸುಖಪ್ರದಾತ ಪ್ರಭೋ, ಕರದಲ ವಿದಾರಣ ಪರಮ ಕಾರಣ ಕರುಣಾಮಯ ಸರ್ವವ್ಯಾಪಕ ವಿಭೋ, ನಿನಗೆ ಜಯವಾಗಲಿ, ಜಯವಾಗಲಿ. ಹೀಗೆ ಸ್ತುತಿಸುತ್ತಾ ಸುರರು ಹರ್ಷೋತ್ಫುಲ್ಲರಾಗಿ ಹೂವಿನ ಮಳೆಗರೆದರು. ದೇವದುಂದುಭಿಗಳು ಮೊಳಗಿದವು. ಸಂಗ್ರಾಮಾಂಗಣದಲ್ಲಿ ವಿಜೇತನಾದ ಶ್ರೀರಾಮಚಂದ್ರನ ಅಂಗಗಳು ಕೋಟಿ ಅನಂಗರ ಕಾಂತಿಗಿಂತಲೂ ಮಿಗಿಲಾಗಿ ಪ್ರಕಾಶಿಸುತ್ತಿರುವವು. ಪ್ರಭುವಿನ ತಲೆಯ ಮೇಲೆ ಜಟಾಮುಕುಟ ಕಂಗೊಳಿಸುತ್ತಿದೆ. ಅದರ ನಡುವೆ ಮನೋಹರವಾದ ಪುಷ್ಪಗಳು ನೀಲ ಪರ್ವತದ ಮೇಲೆ ಮಿಂಚಿನ ಗೊಂಚಲುಗಳಿಂದ ಕೂಡಿ ನಕ್ಷತ್ರಗಳು ಕಂಗೊಳಿಸುತ್ತಿರುವಂತೆ ರಾರಾಜಿಸುತ್ತಿದ್ದವು. ಶ್ರೀರಾಮನು ತನ್ನ ಭುಜದಂಡದಲ್ಲಿ ಶರಕೋದಂಡವನ್ನು ಹಿಡಿದು ಆಡಿಸುತ್ತಿದ್ದನು. ಶ್ಯಾಮ ಸುಂದರ ತನುವಿನ ಮೇಲೆ ರುಧಿರ ಕಣಗಳು ತಮಾಲ ವೃಕ್ಷದ ಮೇಲೆ ಅನೇಕ ರಾಯಮುನಿ ಪಕ್ಷಿಗಳು ಮಹಾಸುಖದಲ್ಲಿ ಮಗ್ನವಾಗಿ ನಿಶ್ಚಲವಾಗಿ ಕುಳಿತಿವೆಯೋ ಎಂಬಂತೆ ಕಮನೀಯವಾಗಿ ಕಂಗೊಳಿಸುತ್ತಿದ್ದವು. ಕೃಪಾ ದೃಷ್ಟಿ ಕರಿಬೃಷ್ಟಿ ಪ್ರಭು ಅಭಯ ಕಿಯೇ ಸುರಬೃಂದ ಬಾಲುಕೇಸ ಸಬಹರ್ಷೇ ಜಯ ಸುಖಧಾಮ ಮುಕುಂದ. ಶ್ರೀರಾಮಚಂದ್ರ ಪ್ರಭುವು ಕೃಪಾದೃಷ್ಟಿಯ ವೃಷ್ಟಿಗೈದು ಸುರವೃಂದಕ್ಕೆ ಅಭಯ ಪ್ರದಾನವನ್ನು ಮಾಡಿದನು. ವಾನರ ಭಲ್ಲೂಕಗಳು ಹರ್ಷಿತರಾಗಿ ಸುಖಧಾಮನಾದ ಮುಕುಂದನಿಗೆ ಜಯವಾಗಲಿ ಎಂದು ಉಗ್ಗಡಿಸತೊಡಗಿದರು. ಪತಿಸಿರದೇಖತ ಮಂದೋದರಿ ಮುರುಚಿತ ಬಿಕಲ ಧರಣಿ ಕಸಿಪರಿ ಜುಬತಿ ಬೃಂದ ರೋವತ ಉಠಿದಾಯಿ ತೆಹಿ ಉಠಾಯಿ ರಾವಣ ಪಹಿಯಾಯಿ ಪತಿಗತಿ ದೇಖಿತೆ ಕರಹಿ ಪುಕಾರ ಚೂಟೆ ಕಚನಹಿ ಬಪುಷ ಸಭಾರ. ಉರತಾಡನಾ ಕರಹಿ ವಿಧಿ ನಾನ ರೋವತ ಕರಹಿ ಪ್ರತಾಪ ಬಖಾನ ತವ ಬಲನಾಥ ಡೋಲನಿತ ಧರನಿ ತೇಜಹೀನ ಪಾವಕ ಸಸಿ ತರನಿ ಶೇಷ ಕಮಠ ಕಹಿ ಸಕಹಿ ನ ಭಾರ ಸೋತನು ಭೂಮಿ ಪರೇವು ಭರಿಚಾರ ಬರುನ ಕುಬೇರ ಸುರೇಶ ಸಮೀರ ರನ ಸನ್ಮುಖ ಧರಿ ಕಾಹು ನ ಧೀರ ಭುಜ ಬಲ ಜಿತೆಹು ಕಾಲ ಜಮಸಾಯಿ ಆಜು ಪರೆಹು ಅನಾಥ ಕಿ ನಾಯಿ ಜಗತ ಬಿದಿತ ತುಮ್ಹಾರಿ ಪ್ರಭುತಾಯಿ ಸುತ ಪರಿಜನ ಬಲ ಬರನಿ ನ ಜಾಯಿ ರಾಮ ಬಿಮುಖ ಅಸಹಾಲ ತುಮಾರ ರಹಾನ ಕೋವು ಕುಲ ರೋವ ನಿಹಾರ ಅವ ಬಸ ವಿಧಿ ಪ್ರಪಂಚ ಸಬ ಸಾತ ಸಬಯ ದಿಸಿಪನಿತ ನಾವಹಿ ಮಾಥ ಅಪತವ ಸಿರ ಭುಜ ಜಂಬುಕ ಕಾಹಿ ರಾಮ ಬಿಮುಖ ಯಹ ಅನುಚಿತ ನಾಹಿ ಕಾಲ ಬಿಬಸಪತಿ ಗಹಾನ ಮಾನ ಅಗ ಜಗನಾಥು ಮನುಜ ಕರಿ ಜಾನ. ತನ್ನೆದುರಿಗೆ ಬಂದು ಬಿದ್ದ ಪತಿಯ ತಲೆಗಳನ್ನು ನೋಡುತ್ತಲೇ ಮಂಡೋದರಿಯು ಶೋಕವಿಹ್ವಲಳಾಗಿ ಮೂರ್ಛಿತಳಾಗಿ ನೆಲಕ್ಕುರುಳಿದಳು. ಅಂತಃಪುರದ ಸ್ತ್ರೀಯರು ಅಳುತ್ತಾ ಆಕೆಯ ಬಳಿಗೆ ಓಡಿಬಂದು ಪ್ರಜ್ಞಾಶೂನ್ಯಳಾದ ಅವಳನ್ನು ಎತ್ತಿಕೊಂಡು ರಾವಣನ ಕಳೇಬರವಿದ್ದಲ್ಲಿಗೆ ಬಂದರು. ಪ್ರಜ್ಞೆ ಮರಳಿದಾಗ ಪತಿಯ ದುಸ್ಥಿತಿಯನ್ನು ನೋಡಿ ಆಕೆಯು ಕೂಗಿ ಕೂಗಿ ಪ್ರಲಾಪಿಸತೊಡಗಿದಳು. ದೇಹ ಭಾನವಿಲ್ಲ, ಕೂದಲು ಬಿಚ್ಚಿ ಹರಹಿಕೊಂಡಿದೆ. ಅವರು ಅನೇಕ ಪ್ರಕಾರದಿಂದ ಆ ಎದೆ ಬಡಿದುಕೊಂಡು ವಿಲಾಪ ಮಾಡುತ್ತಾ ರಾವಣನ ಪ್ರತಾಪವನ್ನು ಕೊಂಡಾಡುತ್ತಿದ್ದಾರೆ. ಹೇ ಪ್ರಾಣನಾಥ, ನಿಮ್ಮ ಬಲದಿಂದ ಪೃಥ್ವಿಯು ಸದಾಕಾಲ ನಡುಗುತ್ತಾ ಇರುತ್ತಿತ್ತು. ನಿನ್ನೆದುರಿಗೆ ಸೂರ್ಯ ಚಂದ್ರಾಗ್ನಿಗಳು ಹತಪ್ರಭರಾಗಿದ್ದರು. ಆದಿಶೇಷ, ಕೂರ್ಮ ಇವರು ಕೂಡ ನಿನ್ನ ಭಾರವನ್ನು ಸಹಿಸಲಾರದೆ ಹೋದರು. ಅಂತಹ ನಿನ್ನ ಮಹೋನ್ನತ ಶರೀರವು ಧೂಳಿ ಧೂಸರಿತವಾಗಿ ಮಣ್ಣಿನಲ್ಲಿ ಬಿದ್ದಿದೆ. ಇಂದ್ರ, ವಾಯು, ವರುಣ, ಕುಬೇರ ಇವರಲ್ಲಿ ಯಾರೂ ರಣರಂಗದಲ್ಲಿ ನಿನಗೆ ಮುಖ ತೋರುವ ಸಾಹಸವನ್ನು ಮಾಡಲಿಲ್ಲ.
ಸ್ವಾಮಿ, ನೀವು ನಿಮ್ಮ ಭುಜಬಲದಿಂದ ಕಾಲನನ್ನು ಯಮನನ್ನು ಗೆದ್ದಿದ್ದೀರಿ. ಅಂತಹ ಲೋಕವೀರರಾದ ನೀವು ಇಂದು ಅನಾಥರಂತೆ ಹೊರಗಿದ್ದೀರಿ. ನಿಮ್ಮ ಪೌರುಷ ಪ್ರಭುತ್ವಗಳು ಲೋಕವಿಶ್ರುತವಾದವು. ಅಯ್ಯೋ, ನಿಮ್ಮ ಮಕ್ಕಳ ಪರಿಜನರ ಬಲವಂತೂ ವರ್ಣಿಸಲಸದಳ. ಜಗತ್ಪ್ರಭುವಾದ ಶ್ರೀರಾಮಚಂದ್ರನೊಡನೆ ವೈರ ಕಟ್ಟಿಕೊಂಡಿದ್ದರಿಂದಲೇ ನಿಮಗೆ ಈ ದುಸ್ಥಿತಿ ಉಂಟಾಯಿತು. ಇಂದು ನಿಮ್ಮ ವಂಶದಲ್ಲಿ ನಿನಗಾಗಿ ಅಳುವವರು ಕೂಡ ಯಾರೂ ಉಳಿಯಲಿಲ್ಲ. ನಾಥ, ಬ್ರಹ್ಮನು ಸೃಷ್ಟಿಸಿದ ಇಡೀ ಪ್ರಪಂಚವೇ ನಿಮಗೆ ಅಡಿಯಾಳಾಗಿತ್ತು. ದಿಕ್ಪಾಲಕರು ನಿಮ್ಮ ಭಯದಿಂದ ನಿಮ್ಮ ಮುಂದೆ ಹಣೆಮಣಿಯುತ್ತಿದ್ದರು. ಆದರೆ ಅಯ್ಯೋ, ಈಗ ನಿಮ್ಮ ತಲೆಗಳು ತೋಳಗಳು ನರಿಗಳು ತಿನ್ನುತ್ತಿವೆಯಲ್ಲ. ರಾಮನಿಗೆ ವಿಮುಖನಾದವನಿಗೆ ಇಂತಹ ಗತಿ ಬಂದೊದಗುವುದು ಅನುಚಿತವಲ್ಲ. ಪ್ರಾಣನಾಥ, ಪೂರ್ಣವಾಗಿ ಕಾಲಕ್ಕೆ ವಶರಾದ ನೀವು ಯಾರ ಮಾತಿಗೂ ಕಿವಿಗೊಡಲಿಲ್ಲ. ಚರಾಚರದೊಡೆಯನಾದ ಪರಮಾತ್ಮನನ್ನು ಹುಲು ಮನುಜನೆಂದು ನೀವು ಭಾವಿಸಿದಿರಿ. ಜಾನ್ಯೋ ಮನುಜ ಕರಿದನುಜ ಕಾನನ ದಹನ ಪಾವಕ ಹರಿ ಸ್ವಯಂ ಜಹಿ ನಮತ ಶಿವ ಬ್ರಹ್ಮಾದಿ ಸುರಪಿಯ ಭಜೆಹು ನಹಿ ಕರುಣಾಮಯಂ. ಆ ಜನ್ಮತೆ ಪರದ್ರೋಹರತ ಪಾಪೌಘಮಯ ತವ ತನು ಅಯಂ ತುಮಹು ದಿಯೋ ನಿಜ ಧಾಮ ರಾಮ ನಮಾಮಿ ಬ್ರಹ್ಮ ನಿರಾಮಯಂ. ಧನುಜ ಕಾನನಕ್ಕೆ ಕಾಡ್ಗಿಚ್ಚಾದ ಸಾಕ್ಷಾತ್ ಶ್ರೀಹರಿಯನ್ನು ಸಾಮಾನ್ಯ ಮಾನವನೆಂದು ಬಗೆದಿರಿ. ಹೇ ಪ್ರಿಯತಮ, ಬ್ರಹ್ಮ ರುದ್ರಾದಿ ದೇವತೆಗಳಿಂದ ಸೇವಿತನಾದ ಕರುಣಾಮಯನಾದ ಶ್ರೀರಾಮನನ್ನು ನೀವು ಭಜಿಸಲಿಲ್ಲ. ನಿಮ್ಮ ಈ ಶರೀರವು ಹುಟ್ಟಿನಿಂದಲೇ ಪರಮ ದ್ರೋಹತರವಾಗಿತ್ತು, ಅನೇಕ ಪಾಪಗಳಿಗೆ ಮನೆಯಾಗಿತ್ತು. ಇಷ್ಟಾದರೂ ನಿರಾಮಯ ಪರಬ್ರಹ್ಮ ಶ್ರೀರಾಮನು ನಿಮಗೆ ತನ್ನ ಪರಂಧಾಮವನ್ನು ಕರುಣಿಸಿದ. ಅಂತಹವನಿಗೆ ನಾನು ನಮಸ್ಕರಿಸುತ್ತೇನೆ. ಅಹಹನಾಥ ರಘುನಾಥ ಸಮ ಕೃಪಾ ಸಿಂಧು ನಹಿಯಾನ ಜೋಗಿ ಬೃಂದ ದುರ್ಲಭ ಗತಿ ತೋಹಿ ದೀನ್ಹಿ ಭಗವಾನ. ಆಹಾ ನಾಥ, ಶ್ರೀ ರಘುನಾಥನಂತಹ ಕೃಪಾ ಸಿಂಧು ಬೇರಾರಿದ್ದಾರೆ? ಆ ಭಗವಂತನು ಯೋಗಿ ಜನರಿಗೂ ದುರ್ಲಭವಾದ ಸದ್ಗತಿಯನ್ನು ನಿಮಗೆ ಕರುಣಿಸಿದನಲ್ಲ. ಮಂದೋದರಿ ಬಚನ ಸುನಿಕಾನ ಸುರಮುನಿ ಸಿದ್ಧ ಸಭನಿ ಸುಖಮಾನ ಅಜ ಮಹೇಶ ನಾರದ ಸನಕಾದಿ ಜೇ ಮುನಿ ಬರ ಪರಮಾರಥ ಬಾದಿ.
ಪರಿಲೋಚನ ರಘುಪತಿ ನಿಹಾರಿ, ಪ್ರೇಮ ಮಗನ ಸಬ ಭಯೇ ಸುಖಾರಿ, ರುದನ ಕರತ ದೇಖಿ ಸಬ ನಾರಿ, ಗಯವು ವಿಭೀಷಣು ಮನ ಸುಖ ಭಾರಿ. ಬಂಧು ದಸಾ ಬಿಲೋಕಿ ದುಃಖ ಕೀನ್ಹಾ, ತಬ ಪ್ರಭು ಅನುಜಹಿ ಆಯಸು ದೀನ್ಹಾ, ಲಕ್ಷ್ಮಣ ತೆಹಿ ಬಹು ವಿಧಿ ಸಮುಜಾಯೋ, ಬಹುರಿ ವಿಭೀಷಣ ಪ್ರಭು ಪಹಿ ಆಯೋ. ಕೃಪಾ ದೃಷ್ಟಿ ಪ್ರಭು ತಾಹಿ ಬಿಲೋಕ, ಕರಹು ಕ್ರಿಯಾ ಪರಿಹರಿ ಸಬ ಶೋಕ. ಕೀನ್ಹಿ ಕ್ರಿಯಾ ಪ್ರಭು ಆಯಸುಮಾನಿ, ವಿಧಿವತ ದೇಶ ಕಾಲ ಜಿಯ ಜಾನಿ. ಮಂಡೋದರಿಯ ಮಾತುಗಳನ್ನು ಕಿವಿಯಾರೆ ಕೇಳಿದ ಸುರ ಮುನಿ ಸಿದ್ಧರು ಹೀಗೆ ಎಲ್ಲರಿಗೂ ಸುಖವಾಯಿತು. ಹರ ವಿರಿಂಚಿ ನಾರದ ಸನಕ ಸನಂದಾದಿ ಮಹಾಮುನಿಗಳು ಹಾಗೂ ಇತರ ತತ್ವಜ್ಞಾನಿಗಳು ಮೊದಲಾದವರೆಲ್ಲರೂ ಶ್ರೀ ರಘುನಾಥನನ್ನು ಕಣ್ತುಂಬ ನೋಡಿ ಪ್ರೇಮಮಗ್ನರಾಗಿ ತನ್ಮಯರಾಗಿ ಅವರ್ಣನೀಯ ಸುಖದಲ್ಲಿ ಮುಳುಗಿದರು. ತನ್ನ ಕುಟುಂಬದ ಸ್ತ್ರೀಯರೆಲ್ಲರೂ ಅಳುತ್ತಿರುವುದನ್ನು ಕಂಡು ವಿಭೀಷಣನ ಮನದಲ್ಲಿ ಅತೀವ ದುಃಖವಾಗಿ ಅವರ ಬಳಿಗೆ ಹೋದನು. ಸಹೋದರನ ಈ ಸ್ಥಿತಿಯನ್ನು ನೋಡಿ ಅವನಿಗೆ ತುಂಬಾ ದುಃಖವಾಯಿತು. ಆಗ ಶ್ರೀರಾಮನು ವಿಭೀಷಣನನ್ನು ಸಂತೈಸುವಂತೆ ಲಕ್ಷ್ಮಣನಿಗೆ ಹೇಳಿದನು. ಅಣ್ಣನ ಅಪ್ಪಣೆಯಂತೆ ಲಕ್ಷ್ಮಣನು ವಿಭೀಷಣನನ್ನು ಪರಿಪರಿಯಾಗಿ ಸಂತೈಸಿ ಧೈರ್ಯ ತುಂಬಿದನು. ಆಗ ವಿಭೀಷಣನು ಪ್ರಭು ಶ್ರೀರಾಮನ ಬಳಿಗೆ ಮರಳಿದ. ಪ್ರಭುವು ತನ್ನ ಕರುಣಾಪೂರಿತ ದೃಷ್ಟಿಯಿಂದ ಅವನನ್ನು ನೋಡಿ ಇಂತೆಂದನು: ಈಗ ಶೋಕವನ್ನು ತೊರೆದು ರಾವಣನ ಅಂತ್ಯಕ್ರಿಯೆಗಳನ್ನು ನೆರವೇರಿಸು. ಪ್ರಭುವಿನ ಅಣತಿಯನ್ನು ಶಿರಸಾವಹಿಸಿ ದೇಶ ಕಾಲ ಪರಿಸ್ಥಿತಿಯನ್ನು ಗಮನಿಸಿ ವಿಭೀಷಣನು ವಿಧಿಪೂರ್ವಕವಾಗಿ ರಾವಣನ ಉತ್ತರ ಕ್ರಿಯಾದಿಗಳನ್ನು ಮಾಡಿದನು. ಮಂದೋದರಿ ಆದಿ ಸಬದೇಯಿ ತಿಲಾಂಜಲಿ ತಾಹಿ, ಭವನ ಗೈ ರಘುಪತಿ ಗುಣಗಣ ಬರನತ ಮನಮಾಹಿ. ಮಂಡೋದರಿಯೇ ಮೊದಲಾದ ಎಲ್ಲ ರಾಣಿಯರು ರಾವಣನಿಗೆ ತಿಲಾಂಜಲಿಯನ್ನಿತ್ತು ಮನಸ್ಸಿನಲ್ಲಿ ಶ್ರೀರಾಮನ ದಿವ್ಯ ಗುಣಗಳನ್ನು ವರ್ಣಿಸುತ್ತಾ ರಾಜಭವನಕ್ಕೆ ತೆರಳಿದಳು. ಈ ರೀತಿಯಾಗಿ ರಾವಣನು ಶ್ರೀರಾಮನಿಂದ ಹತನಾಗಿ ಆತನ ಶರೀರವು ಭುವಿಯಲ್ಲಿ ಬಿದ್ದು ಹೋದರು. ಆತನ ಒಳಗಿರುವ ಜೀವಾತ್ಮನು ಶ್ರೀ ಪರಮಾತ್ಮನಾದ ಶ್ರೀರಾಮನಲ್ಲಿ ಲೀನವಾಗಿ ಹೋದನು. ಈ ರೀತಿಯಾಗಿ ಆ ರಾವಣನು ಹರಿಯಿಂದ ಹತನಾಗಿ ಕೊನೆಗೆ ಸದ್ಗತಿಯನ್ನೇ ಪಡೆದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.